ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ, ಈರುಳ್ಳಿ, ಹುಣಸೆಹಣ್ಣು, ಟೊಮಾಟ, ಬೆಳ್ಳುಳ್ಳಿ, ಕೊಬ್ಬರಿ ತೊಗೊಂಡಿದ್ದೀನಿ. ಫಸ್ಟು ಬೆಂಡೆಕಾಯಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಒಂದು ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕ್ಬಿಟ್ಟು ಬೆಂಡೆಕಾಯಿ ಹಾಕ್ಕೋಬೇಕು. ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಮುದ್ದೆಗೆ ಅಕ್ಕಿನ ತೊಳೆದ್ಬಿಟ್ಟು ಇಟ್ಕೊತೀನಿ. ಒಂದು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕ್ಕೊತೀನಿ. ಒನ್ ಟು ಡಬಲ್ ಹಾಕ್ಕೊತೀನಿ ನೀರು.
ಮಾತಾಡ ನೋಡಿ
ನೋಡಿ ಫ್ರೆಂಡ್ಸ್, ಒಂದು ಚಿಟ್ಕಾಯಿ ಹೇಳ್ತೀನಿ. ಬೆಂಡೆಕಾಯಿ ಬೇಗ ಫ್ರೈ ಮ ಫ್ರೈ ಆಗಬೇಕು.
ಅಲ್ಲಿ ನೋಡಲ್ಲ, ಏ ಲೋಪರ್, ಅಲ್ಲಿ ನೋಡಲ್ಲ, ನೋಡ, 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 ನನ್ನ ಮಗ ನೋಡ, ನೋಡ, ಏನು ಮಾಡ್ತಾವ್ರೆ, ಏನು ಮಾಡ್ತಾವ್ರೆ?
ಆಮೇಲೆ ಜಿಡ್ಡು ಜಿಡ್ಡು ಆಗಬಾರ್ದಂದರೆ ಅರಿಶಿನ ಪುಡಿ ಮತ್ತು ಉಪ್ಪು ಎರಡೂ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆವಾಗ ಜಿಡ್ಡು ಆಗಲ್ಲ, ಅಂಟಂಟಾಗಲ್ಲ, ಆಮೇಲೆ ಬೇಗ ಫ್ರೈ ಆಗಿಬಿಡುತ್ತೆ.
ಬೇಗ ಫ್ರೈ ಆಗುತ್ತೆ. ಅಡುಗೆ ಅಡುಗೆ ನೋಡು, ನೋಡಿ
ನೋಡಿ, ನಾನು ಅಡುಗೆ ಮಾಡ್ತಾಯಿದ್ರೆ ನಮ್ಮ ಬ್ರೌನಿ ನಮ್ಮ ಮನೆಯವರು ಬಂದು.
ಅಲ್ಲಿ.
ನೋಡಿ ಫ್ರೆಂಡ್ಸ್, ರುಬ್ಕೊಳ್ಳೋದಕ್ಕೆ ಕೊಬ್ಬರಿ ಹಾಕ್ಕೊತೀನಿ, ಬೆಳ್ಳುಳ್ಳಿ ಹಾಕ್ಕೊತೀನಿ. ಒಂದು ಈರುಳ್ಳಿದಲ್ಲಿ ಅರ್ಧ ಈರುಳ್ಳಿ ರುಬ್ಬಕ್ಕೆ ಹಾಕ್ಕೊತೀನಿ, ಅರ್ಧ ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊತೀನಿ, ಟೊಮೊಟೊನೂ ಹಾಕ್ಕೊತೀನಿ, ಮತ್ತು ಹುಣಸೆಹಣ್ಣು ಹುಣಸೆಹಣ್ಣು ಹಾಕ್ಕೊತೀನಿ. ಇದು ಮಿಕ್ಸಿ ಇಟ್ಕೊತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬೆಂಡೆಕಾಯಿ ಫ್ರೈ ಮಾಡಿರೋದು ಸಪ್ರೇಟಾಗಿ ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು ಅದೇ ಬಾಣಲೆ ಇಟ್ಬಿಟ್ಟು ಎಣ್ಣೆ ಹಾಕ್ತಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ತೀನಿ. ಸಾಸಿವೆ ಹಾಕ್ಬಿಟ್ಟು ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ಕೊತೀನಿ.
ನೋಡಿ ಫ್ರೆಂಡ್ಸ್, ಇದಕ್ಕೆ ಖಾರ ಪುಡಿ, ಸಾಂಬಾರು ಪೌಡರ್ ಮತ್ತು ಉಪ್ಪು ಇಷ್ಟು ನಾವು ಹಾಕ್ಕೋಬೇಕು. ನಮ್ಗೆ ಎಷ್ಟು ಬೇಕಷ್ಟು ಉಪ್ಪು. ಇವಾಗ ಈ ಮಸಾಲಾನ ಒಗ್ಗರಣೆಗೆ ಹಾಕ್ಕೋಬೇಕು. ತುಂಬ ಈಸಿ ಬೆಂಡೆಕಾಯಿ ಸಾಂಬಾರು ಮಾಡೋದು, ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ನೀರು ಹಾಕ್ಕೋಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಇಷ್ಟು ನೀರಾದರೆ ಸಾಕು ನಮಗೆ. ಇದು ಕುದಿಯೋಷ್ಟೊತ್ತಿಗೆ ಇದು ಸ್ವಲ್ಪ ಗಟ್ಟಿಯಾಗುತ್ತೆ, ಏಕೆಂದರೆ ಮುದ್ದೆಗಲ್ವಾ, ಮುದ್ದೆಗೆ ಮತ್ತು ಅನ್ನಗೆ ಎರಡಕ್ಕೂ ಆಗುತ್ತೆ. ಇವಾಗ ಇದು ಮುಚ್ಚಿಟ್ಬಿಡೋಣ. ನೋಡಿ, ಈ ಕಡೆ ಮುದ್ದೆನೂ ಬೇಯ್ತಾ ಇದೆ. ನೋಡಿ, ಬೆಂಡೆಕಾಯಿ ಇಷ್ಟು ಫ್ರೈ ಆದರೆ ಸಾಕು. ನೋಡಿ, ಎಲ್ಲೇ ಆಗಲಿ ಅಂಟಂಟು ಜಿಡ್ಡು ಜಿಡ್ಡಿಲ್ಲ ಬೆಂಡೆಕಾಯಿ. ನೋಡಿ, ಕರೆಕ್ಟಾಗಿ ಫ್ರೈ ಆಗಿದೆ. ಒಂಚೂರು ಉಪ್ಪು ಅರಿಶಿನ ಪುಡಿ ಹಾಕಿದ್ರೆ ಬೇಗನೂ ಫ್ರೈ ಆಗುತ್ತೆ, ಜಿಡ್ ಜಿಡ್ಡು ಬರಲ್ಲ, ಒಂಥರ ಅಂಟಂಟು ಬರುತ್ತಲ್ಲ ಆ ಥರ ಬರಲ್ಲ ಬೆಂಡೆಕಾಯಿ. ನೋಡಿ, ಕುದಿ ಬರ್ತಾ ಇದೆ. ನೋಡಿ, ಆ ಕಡೆನೂ ಮುದ್ದೆ ಬೇಯ್ತಾ ಇದೆ. ಮುದ್ದೆ ಸಾಂಬಾರು ಎರಡು ಬೇಗ ಬೇಗ ಒಂದೇ ಸರಿ ಆಗಿಬಿಡುತ್ತೆ. ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಬೆಂಡೆಕಾಯಿ ಹಾಕೋಣ, ಯಾಕಂದರೆ ಫ್ರೈ ಆಗಿದೆ ಅಲ್ವಾ. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕುದ್ದಿದೆ. ಇವಾಗ ಬೆಂಡೆಕಾಯಿ ಹಾಕ್ಕೊತ ಇದ್ದೀನಿ. ನೋಡಿ, ಇಷ್ಟ. ಈಗ ಒಂದು ಸ್ವಲ್ಪ ಹೊತ್ತು ಒಂದು ಎರಡು ಮೂರು ನಿಮಿಷ ಕುದ್ರೆ ಸಾಕು, ಜಾಸ್ತಿ ಕುದಿಯೋಷ್ಟು ಬೇಕಾಗಿಲ್ಲ. ಮುಚ್ಚಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಸಾಂಬಾರು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇರಪ್ಪ, ಒಂದು ನಿಮಿಷ ಇರು.
ತುಂಬ ಚೆನ್ನಾಗಿರುತ್ತೆ, ಹುಳಿಯಾಗಿರುತ್ತೆ ಇದು. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತೀವಲ್ವ, ತುಂಬ ಸಿಂಪಲ್ಲಾಗಿ ಬೆಂಡೆಕಾಯಿ ಸಾಂಬಾರು ಇದು. ಮುದ್ದೆಗಂತೂ ಸಖತ್ತಾಗಿರುತ್ತೆ ಈ ಸಾಂಬಾರಿದು. ಕೆಲವರು ಮಸಾಲೆ ಹಾಕ್ಕೊತಾರೆ, ಬೆಂಡೆಕಾಯಿ ಮಸಾಲೆ ಅಂತ ಹೇಳ್ಬಿಟ್ಟು, ಹಂಗೆ ಅದು ಚೆನ್ನಾಗಿರುತ್ತೆ. ಅದು ರೆಸಿಪಿ ಹಾಕ್ತೀನಿ. ಇದು ಹುಳಿ ಸಾಂಬಾರು.
Please, mom, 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 please, please, mom, please, please, mom, please, mom, please.
ಇರಪ್ಪ, ಒಂದು ನಿಮಿಷ ವೆಯ್ಟ್ ಮಾಡು. ನೋಡಿ ಫ್ರೆಂಡ್ಸ್, ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ನೀರು ಹಾಕ್ಕೋಬಾರ್ದು, ಇದು ಕರೆಕ್ಟಾಗಿದೆ. ಇದು ಅನ್ನಕ್ಕೂ ಆಗುತ್ತೆ, ಮುದ್ದೆಗೂ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ಈ ಥರ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಂಡೆಕಾಯಲ್ಲಿ ತುಂಬ ಸಾಂಬಾರು ಬರುತ್ತೆ, ಯಾಕಂದರೆ ನಾವೆಲ್ಲ ಮ ಇದು ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಜಾಸ್ತಿ ಬರುತ್ತೆ. ನೋಡಿ ನೋಡಿ ಫ್ರೆಂಡ್ಸ್, ರಾಗಿ ಹಿಟ್ಟು ಹಾಕಿದ್ದೀನಿ. ರಾಗಿ ಹಿಟ್ಟು ಹಾಕಿ ಬೇಯಿಸಿದ್ದೀನಿ. ಇವಾಗ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೆಳಗಿಟ್ಕೊಂಡು ಕಾಲತ್ರ ಎರಡು ಕಾಲು ಸಪೋರ್ಟ್ ತೊಗೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾನು ಹಿಂಗೆ ಮಾಡ್ತೀನಿ, ಯಾಕಂದರೆ ವೀಡಿಯೋ ರೆಕಾರ್ಡ್ ಮಾಡೋರು ಯಾರಿಲ್ಲ, ಅದಕ್ಕೋಸ್ಕರನ ನಾನು ಕಲಿಸ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಸಪೋರ್ಟ್ ಇಟ್ಕೊಂಡು ಚೆನ್ನಾಗಿ ಎರಡು ಕೈಯಲ್ಲಿ ಮುದ್ದೆನ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಲ್ಲೂ ಹಿಟ್ಟು ಹಿಟ್ಟಿಲ್ದಿರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಕರೆಕ್ಟಾಗಿ ಆಗಿದೆ. ಇವಾಗ ಮತ್ತೆ ಇದು ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಒಂದು ಬಟ್ಲಲ್ಲಿ ನೀರು ಇಟ್ಕೋಬೇಕು. ನೀರು ಇಟ್ಕೊಂಡು ಮುದ್ದೆ ಈ ಥರ ಮುಟ್ಟಿದ್ರೆ ಅಂಟಬಾರ್ದು ಅಂಟಬಾರ್ದು ಅವಾಗ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಚೆನ್ನಾಗಿ ಒಂದು ಐದು ನಿಮಿಷ ಮುದ್ದೆ ಬೇಯಿಸ್ಕೋಬೇಕು.
ನೋಡಿ ಫ್ರೆಂಡ್ಸ್, ಆಗಿದೆ. ನೋಡಿ ಫ್ರೆಂಡ್ಸ್, ಒಂದು ಪ್ಲೇಟ್ ಇಟ್ಬಿಟ್ಟು ಪ್ಲಾಸ್ಟಿಕ್ ಅದ್ರ ಮೇಲೆ ಮುದ್ದೆ ಮಾಡಬಾರ್ದು, ಯಾಕಂದರೆ ಇದು ಪ್ಲಾಸ್ಟಿಕ್ ಅಲ್ವಾ, ಬಿಸಿ ಬಿಸಿ ಹಾಕಿದ್ಮೇಲೆ ಅದು ಚೆನ್ನಾಗಿರಲ್ಲ. ಒಂದು ಸಿಲ್ವರ್ ಪ್ಲೇಟ್ ಆಗಲಿ ಸ್ಟೀಲ್ ಪ್ಲೇಟ್ ಆಗಲಿ ತೊಗೊಂಡು, ಸಿಲ್ವರ್ದೇ ಚೆನ್ನಾಗಿರುತ್ತೆ, ಸಿಲ್ವರ್ ಪ್ಲೇಟ್ ತೊಗೊಂಡು
ಬಾಕ್ಲಾಕೋ ಬಾಕ್ಲಾಕೋ ಮತ್ತೆ ಬರ್ಬಾರ್ದು. ಹಾ, ಬರ್ಬಾರ್ದು, ಬಾಕ್ಲಾಕೋ ಬಾಕ್ಲಾಕೋ ಬರ್ಬಾರ್ದು, ಬಾಕ್ಲಾಕೋ ಸರಿ ಹಾಕೋ ಬಾಕ್ಲು. ಹಾ, ಇಲ್ಲ ಬಿಡು.
ನೋಡಿ ಈ ಥರ ಈ ಥರ ಮುದ್ದೆ ಮಾಡ್ಕೋಬೇಕು. ಕೈ ತವ ಮಾಡ್ಕೊಂಡು ಮಾಡಿಕೊಂಡು ಕೈ ನೀರಲ್ಲಿ ಅದ್ಕೊಂಡು ಮುದ್ದೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ಮುದ್ದೆ ರೆಡಿ ಆಯಿತು. ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಥರ ಮುದ್ದೆ ಮಾಡಿಕೊಂಡ್ರೆ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಮುದ್ದೆ ಮತ್ತು ಬಿಸಿ ಬಿಸಿ ಬೆಂಡೆಕಾಯಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಮಾಡಿರೋ ಬೆಂಡೆಕಾಯಿ ಸಾಂಬಾರು ಇದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದ್ರ ಎರಡು ಒಳ್ಳೆ ಕಾಂಬಿನೇಷನ್ ಸಾಂಬಾರು, ಒಂದ್ಸರಿ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ.